ಚುಟುಕು ಕವಿತೆಗಳು, ಚುಟುಕುಗಳು. ಮೊದಲಿಗೆ ಯುಗಾದಿ. ಬೇವು ಬೆಲ್ಲ ತಿನ್ನೋಕೆ, ಬೇವು ಬೆಲ್ಲ ತಿನ್ನೋಕೆ ಯುಗಾದಿ, ತಟ್ಟ ಇಡ್ಲಿ ತಿನ್ನೋಕೆ ಬಿಡದಿ, ತಲೆ ತಿನ್ನೋಕೆ ಮಡದಿ. ಚಿನ್ನ. ನಿತ್ಯವೂ ನನ್ನ ಗಂಡ ಚಿನ್ನದಂತೆ, ನಿತ್ಯವೂ ನನ್ನ ಗಂಡ ಚಿನ್ನದಂತೆ, ಆದರೆ ಅಕ್ಷಯ ತೃತೀಯ ದಿನವನ್ನು ಹೊರತುಪಡಿಸಿ, ಆದರೆ ಅಕ್ಷಯ ತೃತೀಯವನ್ನು ದಿನವನ್ನು ಹೊರತುಪಡಿಸಿ. ಇನ್ನೊಂದು ಕಾಲ. ಕಾಲ ಕಳೆಯುವುದು ಸುಲಭ, ಕಾಲ ಕಳೆಯುವುದು ಸುಲಭ, ಕಾಲೆಳೆಯುವುದು ಇನ್ನೂ ಸುಲಭ, ಕಾಲೆಳೆಯುವುದು ಇನ್ನೂ ಸುಲಭ. ಧರ್ಮ. ಮತ್ತೊಂದು ಚುಟುಕು ಧರ್ಮ. ಯಾವ ಧರ್ಮಕ್ಕಾದರೂ ಹೋಗಿ ಚಿಂತೆ ಇಲ್ಲ, ಆದರೆ ಮಾನವ ಧರ್ಮವನ್ನು ಬಿಟ್ಟು ಹೋಗಬೇಡಿ, ಮಾನವ ಧರ್ಮವನ್ನು ಬಿಟ್ಟು ಹೋಗಬೇಡಿ. ನೆಕ್ಸ್ಟ್ ಇದು ಬಂಗಾರ. ಬಂಗಾರ ತೆಗೆದುಕೊಳ್ಳಲಾಗದವರು ಮೌನವಾಗಿರುವುದೇ ಲೇಸು, ಬಂಗಾರ ತೆಗೆದುಕೊಳ್ಳಲಾಗದವರು ಮೌನವಾಗಿರುವುದೇ ಲೇಸು. ಏಕೆಂದರೆ ನಮ್ಮ ಹಿರಿಯರೇ ಹೇಳಿದ್ದಾರೆ, ಮೌನವೇ ಬಂಗಾರ, ಮೌನವೇ ಬಂಗಾರ. ಕೊನೆಯದು, ನಾ ಬರೆದ ಒಂದು ಕವಿತೆ, ಅದನ್ನು ನನ್ನವಳ ಮುಂದೆ ನಾ ಓದಿದೆ. ಒಂದಲ್ಲ ಎರಡಲ್ಲ ಹತ್ತು ಬಾರಿ ಆದರು, ಒಂದಲ್ಲ ಎರಡಲ್ಲ ಹತ್ತು ಬಾರಿ ಆದರು, ಆದರೆ ಅವಳಿಂದ ಉತ್ತರವೇ ಇಲ್ಲ, ಆದರೆ ಅವಳಿಂದ ಉತ್ತರವೇ ಇಲ್ಲ. ಆದರೇನಂತೆ ಉತ್ತರ ಅವಳ ಗೆಳತಿಯಿಂದ ಬಂತು, ಆದರೇನಂತೆ ಉತ್ತರ ಅವಳ ಗೆಳತಿಯಿಂದ ಬಂತು. ಅದೇನು ಗೊತ್ತೇ? ನನ್ನವಳ ಕಿವಿಯು ಕಿವುಡಂತೆ, ನನ್ನವಳ ಕಿವಿಯು ಕಿವುಡಂತೆ. ನಮಸ್ಕಾರ.